ಕೆಲವರೆಲ್ಲ ಆಗ್ಲೇ PhDಗಳು ಮಾಡಿಬಿಟ್ಟಿದ್ದಾರೆ ಇವರು ಎಲ್ಲ. ಇನ್ಮೇಲೆ ಅವ್ರನ್ನ ಡಾಕ್ಟರ್ ಮಹದೇವಪ್ಪ ಏನೋ ಡಾಕ್ಟ್ರೇ, ಅದು ಒಂದಿನ ಒಂದು ಯಾರಿಗೂ ಮಾತ್ರೆ ಕೊಟ್ಟಿದ್ದಿಲ್ಲ, ಒಂದು ಇಂಜೆಕ್ಷನ್ ಕೊಟ್ಟಿದ್ದಿಲ್ಲ ಅವರು, ಸುಮ್ಮನೆ ಡಾಕ್ಟ್ರು. ಅದು ಇನ್ನು ಉಳಿದು ಮಾತಾಡ್ತಾರಲ್ಲ ಕೆಲವರೆಲ್ಲ, ಡಾಕ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಡಾಕ್ಟ್ರೇ, ಆದ್ರೆ ಯಾವ ಡಾಕ್ಟರ್ ಅಂತ ನೋಡೋ, PhD ಮಾಡಿದ್ರ ಏನ್ ಮಾಡಿದ್ರ ಅಂತ. ಬಟ್ ಅವರ ಎಜುಕೇಶನ್ ಏನೋ ಸುಮಾರು ಜನರಿಗೆ ಗೊತ್ತಾಗೋಗಿದೆ, ಅದೆಲ್ಲ ನಮಗ್ ಬೇಕಾಗಿಲ್ಲ. ಆದ್ರೆ ಅವ್ರು ಇವಾಗ ಏನು ಓದವರೋ ಬಿಟ್ಟವರು ಒಟ್ಟಿಗೆ ಡಾಕ್ಟರ್ ಪ್ರಿಯಾಂಕ್ ಖರ್ಗೆ ಈಗ ಅವರು. ಯಾಕೆ ಅಂತಂದ್ರೆ ವಾಲ್ಮೀಕಿ ರಾಮಾಯಣದ ಬಗ್ಗೆನೂ ಹೇಳವ್ರೆ, ಆಮೇಲೆ ಆ ರಾಮಾಯಣ ಬೇರೆ ಅಂತೆ, ಈ ರಾಮಾಯಣ ಬೇರೆ ಅಂತೆ, ಆ ವಾಲ್ಮೀಕಿ ಬೇರೆ ಅಂತೆ, ಮತ್ತೊಬ್ಬ ವಾಲ್ಮೀಕಿ ಬೇರೆ ಅಂತೆ. ಹನುಮಾನ್ ಚಾಲೀಸ ಗೊತ್ತಾ ಯಾರಿಗೆ ಹೇಳ್ತಾರೆ ಅವರು? ಬೇಜವಾಬ್ದಾರಿಯಾಗಿ ಹೇಳಿಕೆಗಳನ್ನು ಕೊಟ್ಟು ಅವ್ರ ಕಚೇರಿ ಮುಂದೆ ಜನ ನಿನ್ನೆಲ್ಲ ವಿಷ ತಗೊಳಕ್ ಹೋಗಿದ್ದಾರೆ. ವೆಂಡರ್ಸ್ ಅಸೋಸಿಯೇಷನ್ ಅವರು ಪ್ರತಿಭಟನೆ ಮಾಡಿ, ಅವರು ಪ್ರತಿಭಟನೆಗೆ ಹೋಗೋದಕ್ಕೆ ಮುಂಚೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸಿ 400 ಕೋಟಿ ಬಾಕಿ ಕೊಡ್ಬೇಕಾಗಿದೆ ಅಂತೆ. ಪಾಪ ಅವರು ದುಡ್ಡು ಕೊಡೋದು ಬಿಟ್ಟು ಇವ್ರು ರಾಮಾಯಣ ಕಲ್ಸಕ್ ಹೋಗ್ತಾವ್ರೆ ಎಲ್ರಿಗೂ. ವಾಲ್ಮೀಕಿ ಯಾರು, ವಾಲ್ಮೀಕಿ ಎಲ್ಲಿದ್ರು ಅಂತ ಕಲ್ಸಕ್ ಹೋಗ್ತಿದ್ದಾರೆ. ವಾಲ್ಮೀಕಿ ನಿಗಮನ ಬರೀದ್ ಮಾಡಿಬಿಟ್ರಿ. ಎಷ್ಟು ನಾಲ್ಗೆ ಈಚೆಗೆ ಬರ್ತದೋ ಅಷ್ಟು ಹಾಕಿ ನೆಕ್ಕದ್ರಿ, ಎಲ್ಲ ತಿಂದಾಕಿದ್ರಿ. ವಾಲ್ಮೀಕಿ ಹೆಸರು ಹೇಳಕ್ ನಿಮ್ಗೆ ಯೋಗ್ಯತೆ ಇದೆಯಾ? ವಾಲ್ಮೀಕಿ ನಿಗಮದಲ್ಲಿ ಇದ್ದ ಹಣ ಎಲ್ಲ ಆ ಜನಾಂಗದ ಅಭಿವೃದ್ಧಿಗೆ ಇಟ್ಟಿದ್ದ ಹಣ ನುಂಗಿ ವಾಲ್ಮೀಕಿ ಹೆಸರು ಹೇಳ್ತೀರಿ, ನಿಮಗೆ ನಾಚಿಕೆ ಬರೋದಿಲ್ವಾ? ಮೊನ್ನೆ ಮುಖ್ಯಮಂತ್ರಿಗಳು ಒಪ್ಕೊಳ್ತಾರೆ, 187 ಕೋಟಿ ತಿಂದಿಲ್ಲ ನಾವು, ಬರೀ 87 ಕೋಟಿ ತಿಂದಿದ್ದು ಅಂತ. ಎಷ್ಟು ಸತ್ಯ ಹರಿಶ್ಚಂದ್ರರು ನೋಡಿ. ಯಾವ ಕಾಲದಲ್ಲೂ ಈ ರೀತಿ ನುಂಗಿದ್ದನ್ನ ಯಾರು ಒಪ್ಕೊಂಡೇ ಇಲ್ಲ ಇದುವರೆಗೂ. ಸಿದ್ದರಾಮಯ್ಯನವರು ಮಾತ್ರನೇ ಇಂಥದ್ದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ, ಬೇರೆ ಯಾರು ಒಪ್ಕೊಳ್ಳಿಕ್ಕಾಗಲ್ಲ. ರಾಮಾಯಣದ ಬಗ್ಗೆ ಮಾತಾಡ. ಒಂದು ಕಡೆ ಆ ರಾಮಾಯಣನೇ ಬೇರೆ ಅಂತೆ, ಅದನ್ನು ಒಪ್ಪೋಣ. ಕೆಲವರು ರಾಮಾಯಣವನ್ನ ವಿಶ್ಲೇಷಣೆ ಮಾಡಿ ಅವರವರ ರೀತಿಯಲ್ಲಿ ಬರ್ಕೊಂಡಿದ್ದಾರೆ. ಆದರೆ ರಾಮಾಯಣ ಅದನ್ನು ನೀವು ಯಾರು ಪರಾಮರ್ಶೆ ಮಾಡಿದಿರಿ? ನಿಮಗೇನ್ ಗೊತ್ತಿದೆ? ಬಟ್ ನೀವು ಹಿಂದುತ್ವದಲ್ಲೇ ನಂಬಿಕೆ ಇಲ್ಲ, ನಿಮಗೆ ಯಾಕೆ ರಾಮಾಯಣ ಮಹಾಭಾರತ ಹೋಗ್ಲಿ? ಹಿಂದುತ್ವವನ್ನೇ ವಿರೋಧ ಮಾಡ್ತಕ್ಕಂಥವ್ರು ನೀವು. AICC ಅಧ್ಯಕ್ಷರು ಕುಂಭಮೇಳವನ್ನ ಅಪಹಾಸ್ಯ ಮಾಡ್ತಾರೆ.
ಸುಮಾರು ಕೋಟ್ಯಾಂತರ ಜನ ಹೋಗಿ ನಂಬಿಕೆಯಿಂದ ಕುಂಭಮೇಳದ ಕಲ್ಯಾಣಿಯಲ್ಲಿ ಅಲ್ಲಿ ನೀರಿನಲ್ಲಿ ಮುಳುಗಿ ಬಂದ್ರೆ ಏನು ಬಡತನ ಹೋಗುತ್ತಾ, ಗರೀಬಿ ಹೋಗುತ್ತಾ ಅಂತ ಕೇಳ್ತಾರೆ. ಪುಣ್ಯ ಏನು ಪಾಪ ಕಾರ್ಯಗಳು ಹೋಗಿ ಪುಣ್ಯ ಬರುತ್ತಾ ಅಂತ ಕೇಳ್ತಾರೆ. ಅಂದಮೇಲೆ ನಿಮ್ಗೆ ಹಿಂದುತ್ವದಲ್ಲಿ ನಂಬಿಕೆ ಇಲ್ದ ಮೇಲೆ ನೀವು ಯಾಕೆ ರಾಮಾಯಣ ಮಹಾಭಾರತದ ಬಗ್ಗೆ ಮಾತಾಡ್ತೀರಿ? ನೀವು ಯಾಕೆ ವಾಲ್ಮೀಕಿಯವರ ಬಗ್ಗೆ ಮಾತಾಡ್ತೀರಿ? ಅದೇನಾದ್ರೂ ಇದ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟವ್ರು ಮಾತಾಡ್ಕೊಳ್ತಾರೆ ಬಿಡಿ. ರಿಸಲ್ಟ್ ಬಂದಿದೆ ಈಗಾಗಲೇ. ಯಾರು ಕುಂಭಮೇಳದಲ್ಲಿ ಮುಳುಗಿ ಬಂದ್ರು ಅವರು ದೆಹಲಿಯಲ್ಲಿ ಗೆದ್ದವ್ರೆ. ಯಾರು ಕುಂಭಮೇಳದಲ್ಲಿ ಹೋಗಿ ಮುಳುಗ್ಲಿಲ್ವೋ ಅವರು ಡೆಲ್ಲಿಯಲ್ಲಿ ಮುಳುಗಿದಾರಲ್ಲ, ಜನ ಮುಳುಗಿಸಿದಾರಲ್ಲ ಅವ್ರನ್ನ. ನೀವು ಅಲ್ಲಿ ಮುಳುಗಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಮುಳುಗ್ತೀರಿ, ಗೊತ್ತಿದೆ. ಈಗ ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಳುಗೋದು ಒಂದೇ ಬಾಕಿ ಇರೋದು. ಆದ್ರಿಂದ ನಿಮ್ಮ ಇಂಥ ಪುಂಡಾಟದ ಮಾತುಗಳನ್ನ ಬಿಡ್ರಿ ಮೊದಲು. ನೀವು ಎಲ್ಲಿ ಏನ್ ಮಾಡ್ತಿದ್ದೀರಿ ಅಂತ ಜನರಿಗೆ ಗೊತ್ತಾಗಿದೆ ಈಗಾಗಲೇ. ಮಾನ್ಯ ಸಂತೋಷ್ ಲಾಡ್ ಅವರು ಬಹಳ ಚೆನ್ನಾಗಿ ಕೆಲವು ವಿಷಯಗಳನ್ನ ಮೊನ್ನೆ ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಬಗ್ಗೆನೂ ಆಗಾಗ ಮಾತಾಡ್ತಾರೆ ಅವರು. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿ ಮೂಕನಾಯಕ ಪತ್ರಿಕೆ ತೆಗೆದಿದ್ರು ಹಿಂದೆ ಅವರು 1920ರಲ್ಲಿ. ಈಗ ಮೋದಿಯವರು ಮೂಕರನ್ನು ಮಾಡ್ತಿದ್ದಾರೆ. ಎಂತ ಹೋಲಿಕೆ! ಆದ್ರೆ ನಾನು ಕೇಳ್ತೀನಿ ಅವ್ರನ್ನ, ನೀವು ಇನ್ನೂ ಮೂಕರಾಗಿ ಉಳಿದಿದ್ದೀರಾ? ಈ ದೇಶ ಮೂಕರ ದೇಶ ಅಲ್ಲ. ಆ ಕಾಲ ಬೇರೆ ಇತ್ತು. ಆಗ ಅಂಬೇಡ್ಕರ್ ಅವರು ಬರಬೇಕಾಗಿತ್ತು. ಅವರು ಬಂದು ಈಗ ಮೂಕರನ್ನು ಎಬ್ಬರಿಸಿದ್ದಾಯ್ತು, ವಿದ್ಯೆ ಕೊಟ್ಟಿದ್ದಾಯ್ತು, ಎಲ್ಲರನ್ನು ಬುದ್ಧಿವಂತರು ಮಾಡಿದ್ದೂ ಆಯ್ತು. ಇವತ್ತು ಎಲ್ಲರಿಗೂ ಅವರವರ ಹಕ್ಕು, ಕರ್ತವ್ಯಗಳು, ನಡವಳಿಕೆಗಳು ಹೇಗಿರಬೇಕು, ಒಂದು ಇದು ದೇಶ ಹೇಗೆ ನಡೀಬೇಕು ಅನ್ನೋದಕ್ಕೆ ಸಂವಿಧಾನ ಕೊಟ್ಟು ಈಗ ಈ ದೇಶವೇ ಬದಲಾಗೋಗಿದೆ. ಆ ಸಂವಿಧಾನದ ತಳಗೆ ಇವತ್ತು ಮಾನ್ಯ ಮೋದಿಜಿಯವರು ಅಧಿಕಾರ ನಡೆಸ್ತಾ ಇದ್ದಾರೆ. ಯಾರೂ ಮೂಕರಲ್ಲ. ಆದ್ರೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು ಅಂತ ಇಡೀ ದೇಶ ಮಾತಾಡ್ತದೆ. ಮಾನ್ಯ ಸಂತೋಷ್ ಲಾಡ್ ಅವರು ಒಪ್ತಾರಂತ ಕಾಣುತ್ತೆ ನನಗೆ.
ಜನಾಂಗ ಏನಿದ್ರೆ ಇದು ಕಾಂಗ್ರೆಸ್ ಪಕ್ಷ ನಿಮಗೆ ರಿಸರ್ವೇಶನ್ ಆಗಿರ್ಬೋದು, ಇವತ್ತು ನಿಮಗೆ ಬ್ಯಾಂಕ್ ಲೋನ್ ಆಗಿರ್ಬೋದು, ಇದೆಲ್ಲ ಕೊಟ್ಟಿರೋದು ನಾನು ಸಂತೋಷ್ ಲಾಡಲ್ಲ, ಇದೆಲ್ಲ ಕೊಟ್ಟಿರೋದು ಸಂವಿಧಾನ.
ಆದ್ರೆ ಅವ್ರ ತಮ್ಮ ಒಬ್ರು ಅನಿಲ್ ಲಾಡ್ ಅವರು ಕೇಳಿಸ್ತಾ ಇದೆಯಾ?
ಈ ಸಂವಿಧಾನ ಮಾಡಿದವ್ರು ಯಾರು? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ.
ಇದು ಅವಿವೇಕಿಯ ಮಾತುಗಳಲ್ವಾ? ಸಂತೋಷ್ ಲಾಡ್ ಹೇಳ್ತಾರೆ, ಮೂಕ ನಾಯಕ ಅಂತೇಳಿ ಪತ್ರಿಕೆ ತೆಗೆದು ಆ ಮೂಕ ಜನರಿಗೆ ದೇಶದ ಬಗ್ಗೆ ಗಮನ ಸೆಳೆದು ಅವರನ್ನ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಹೌದು, ಇವತ್ತು ಮೂಕರಿಲ್ಲ, ನಾವೆಲ್ಲರೂ ಪ್ರಬುದ್ಧರಾಗಿಬಿಟ್ಟಿದ್ದೇವೆ. ಈಗ ಮೂಕರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಮೋದಿಯವರು ಅಂತ ಹೇಳಿದ್ರಲ್ಲ, ಈಗ ನೀವು ಮೂಕರು ಯಾರು ಅಲ್ಲ, ಆದ್ರೆ ಒಂದನ್ನು ಹೇಳಿ, ನಿಮ್ಮ ಸಹೋದರ ಅನಿಲ್ ಲಾಡ್ ಅವರು ಹೇಳ್ತಾರೆ, ಸಂವಿಧಾನ ಕೊಟ್ಟಿದ್ದು ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅಂತಾರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಮ ಸಹೋದರಂದು ಅದಕ್ಕೆ ಉತ್ತರ ಕೊಡಿ ನೋಡೋಣ. ನೀವೀಗ ನಿಮ್ಮ ಹತ್ರ ಉತ್ತರ ಇರೋದಿಲ್ಲ, ಅದರ ಬಗ್ಗೆ ನೀವು ಮಾತಾಡೋದೂ ಇಲ್ಲ. ಬಯ್ಯಾಪುರ್ ಅವರು ಕೂಡ ಹೇಳಿದ್ದಾರೆ ಸಂವಿಧಾನ ಬದಲಾಗಬೇಕು ಅಂತ. ನೀವು ಒಂದು ದಿವಸ ಒಂದು ಮಾತಾಡ್ಲಿಲ್ಲ ಕಾಂಗ್ರೆಸ್ನವರು. ಇವುಗಳಿಗೆಲ್ಲ ಉತ್ತರ ನಿಮ್ಮ ಹತ್ರ ಇರೋದಿಲ್ಲ, ಮೂಕ ಪ್ರೇಕ್ಷಕರಾಗ್ಬಿಡ್ತೀರಿ ನೀವು. ಇಂತಹ ಪರಿಸ್ಥಿತಿಯಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲಾನು.